ಕರ್ಕೋಬೇಕ ಇನ್ನೇನು ಎಣ್ಣ ಕುಣ್ಸಿ ಶಾಸ್ತ್ರ ಮಾಡಿ ಬೇಗ, ಅಲ್ಲೇ ಟೈಮ್ ಆಗೋದಿಲ್ಲ. ಉಂಕಂತಾಯಿ ಟೈಮ್ ಆಗೋಯ್ತು. ಯಾಕೆ ಇಷ್ಟೊತ್ತು ಮಾಡಿದ್ರಿ? ಅದೇನೋ ಎಷ್ಟು ಜಲ್ದಿ ಮಾಡಿದ್ರೆ ಇಷ್ಟೊತ್ತಾಗಿ ಹೋಯ್ತು. ಕರ್ಕಬ ಬಾ ರೋಜಾ, ಹೋಗವ ಹೋಗಿ ಶಾಸ್ತ್ರ ಮಾಡಿಗೆ ಒಂದ್ ಐದು ಜನ. ಬಕ್ಕ ಹೋಗು.
ಮಾಡ್ರಿ ಮಾಡ್ರಿ.
ಏ ಬಕ್ಕ
ಒಲೆ ಗೌರಿ ಮಾಡೋಗು.
ಏ ಬಾ ಮಾಡ್ಬಕ್ಕ, ನಾನು ಮಾಡ್ತೀನಂತೆ.
ಅಯ್ಯೋ ಹೋಗ್ರತಾ ಇದ್ದೀರ ಮಾಡೋಗ್ರು. ಇದಕ್ಕೆ ನೀನು ಮಾಡಿ ನೀನು ಮಾಡಂದಿರಿ ಹೋಗಿ.
ನಾನೇ ಶುರು ಮಾಡ್ತೀನಿ ತಾಡ್ರಿ. ಆಡೇಲ್ರೋ?
ಏ ಚೆನ್ನಾಗಿ ಆಡು, ನಂಗೆ ಬರೀಕಿಲ್ಲ ಕಣವ. ಏ ಆಡು ಚೆನ್ನಾಗಿ ಆಡ್ತೀಯಲ್ಲ ನೀನು, ಆಡು ನಾನು ಅಡಿಕೆ. ಅಯ್ಯೋ ಆಡ್ರು, ಅದೇನ ನೀನು ನೀನು ಅಂದಿರಿ ಅಲ್ಲ ತಗೋವೆ. ಶುರು ಮಾಡಮ್ಮ ನೀನಿಯಾ. ಹ್ಞೂ ನನ್ಗೆ ಆಡಕ್ ಬಂದ್ರೆ ನಿಮ್ಗೆ ಯಾಕೆ ಹೇಳ್ತಿದ್ದೆ? ಆಡ್ ಬಿಸಾಕ್ ಬಿಡುವೆ ನಿಮ್ಮ ಹಂಗೆ ಆಡ್ತಿದ್ದ ನಾನು. <laughs> ಅಕ್ಕ ಆಡು ನೀನು ಆಡಕ.
ಇವತ್ತು ಆಡಕ್ಕಿಲ್ಲ ಕಣ್ಬಿಡಿ ನೀವು. ಚೆನ್ನಾಗಿದ್ಯಾಕ? ಯಾವಾಗ ಬಂದೆ? ಬೆಳಿಗ್ಗೆ ಬಂದೆ ಕಣವ. ನೀನ್ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿನಿ. ಇವ್ರ ಪದಾಗಿದೆ ಆಡಕ್ಕಿಲ್ಲ ಕಣ್ಬಿಡು.
ಇಲ್ಲಿ ಯಾರೋ ಆಡೋರು ಇಲ್ಬೇಕಂತಾಯಿ. ಆಡೋರು ಇಬ್ರಿದ್ರು ಅವರು ಊರ್ಗಂಟಗೋರೆಲ್ಲ. ನೀ ಸರಜಿ ಅಲ್ಲಿ ನೋಡಲಿ, ಅಕ್ಕರ್ಗೆ ಸೀರೆ ನೋಡಿಲಿ ಹೆಂಗ್ ಗಂಟಕ್ಕಿವ್ನಿ. ಸುಮ್ಮನೆ ಕಾ ನೋಡಿದ್ರೆ ಬೈತಾಳೆ. ನೋಡ್ ನೋಡ್ ಬಂತಾಳೆ, ತಲೆ ಮೇಲೆಲ್ಲ ಹೂವು ಹೆಂಗ್ ಹಾಕಿದಿ ನೋಡಿದ್ರೆ ಬಿಟ್ಟಾಳೆ, ಜಗಳಕ್ಕೆ ಬರ್ತಾಳೆ. ನಾನು ಹಾಕಿನಿ ಅಂತ ಗೊತ್ತಿಲ್ಲ ಅವಳಿಗೆ. ಅಲ್ಲಿ ನೋಡಲಿ ಗಾಯತ್ರಿ ಮಗಳ ಅದೇನ್ ನೋಡ್ತಿದ್ದಾಳೆ ನೋಡಲಿ. ಏ ಸುಮ್ಮನಿರಕ, ಬರೀ ಇದನ್ನೇನಿಂದ ಎಲ್ಲೋದ್ರುವೆ ತೂ ನಿನ್ ಪಕ್ಕದಲ್ಲಿ ಕೂತ್ಕೊಬಾರ್ದು ಕಣವ. ಸುಮ್ಮನೆ ಗಡ್ತಿದ್ರೆ ಏನ್ ಅನ್ಕೊಳಕಿಲ್ಲ ಅಲ್ಲವಾ? ಸುಮ್ ಕುತ್ಕೋತಾಗೆ.
ಅದೆಷ್ಟು ಮಾತಾಡೋ ಸುಮ್ ಕೂತ್ಕೊಳ್ಳಿ.
ಏ ಸುಮ್ನಿರಮ್ಮ, ನಾವು ಮಾತಾಡಿದ್ರೆ ನಿನ್ಗೇನು?
ಮಾತಾಡ್ರವ ಬರೀ ಎಲ್ಲಾದ್ರೂ ಅದೇ ನಿಮ್ದು. ಆಯ್ತಾ ಮುಗೀತಾ? ನಡೀರಿ ನಡೀರಿ, ನೀರು ಎದ. ಶಿವ ಕಾಲೇ ತುಣಿತಾರೆ, ಗೊತ್ತಾಗಿಲ್ಲ ತಾಯಿ ನಿಂಗೆ? ನೋಡ್ಲಿಲ್ಲ ಬಿಡಮ್ಮ. ಅಕ್ಕ ನೋಡು, ನಿನ್ ಕಲ್ ಕಂಟಾಕಿದ್ದಿಲ್ಲ ಸರಿಗೆ ನೋಡ್ಕೊತಾಳ ಅಕ್ಕ.
ಸುಮ್ಮನೆ ಸುಮ್ಮನೆ ನೋಡ್ಬೇಡ ಕಡಿಕೆ. ಅಯ್ಯೋ ಕತೆ ಅಕ್ಕ, ಗೊತ್ತಾಗ್ಬೇಕು ನೀನೇ ಅಂತ.
ಲೇ ಹೋಗಿ ಪೂಜೆ ನಿನ್ವೆ.
ಏ ಒಲ್ಲ ನಿಂತಿ ನಿಂತಿ ಕಾಲ್ನ ಹೊತ್ಕೊಂಡ ನಂಗೆ.
ಅದೇನ್ರ ತಾಯಿರ ನಿಮ್ದು, ಅದೆಷ್ಟು ಮಾತಾಡಿರಿ ಸುಮ್ಮನೆ ನಿಂತ್ಕೊಳ್ಳಿ.
ಅಯ್ಯ ನಾವು ಮಾತಾಡ್ರಿ ಅಮ್ಮಂಗೇನೋ ಕಣೆ. ಬನ್ನಿ ಬನ್ನಿ ಅಣ್ಣ, ಬನ್ನಿ ಕುತ್ಕೊಳ್ಳಿ ಊಟ ಮಾಡಿ. ಪರಿಮಳ, ಗೌರಿ ಅಣ್ಣ ಬಾ ಕುತ್ಕೋ. ಬಾ ಎಲ್ಲ ಐತಿದಿ, ಬನ್ನಿ ಬನ್ನಿ ಕುತ್ಕೊಳ್ಳಿ. ನೋಡ ಹಾಕೊಡ್ರವ. ಹೋಗು ಪುಟ್ಟ ಊಟ ಮಾಡೋಗು. ಪೂಜಾ ಹೋಗು ನೀನುವೇ. ಮಾಡ್ತೀನಿ ತಡೆಕ, ನಿನ್ ಜೊತೆ ಮಾಡ್ತೀನಿ ಬಿಡು. ಮಾಡೋಗು, ನಿನ್ ಜೊತೆನೆ ಮಾಡ್ತೀನಿ ಕಣಕ. ಯಾಕೋ ಬೇಜಾರಾಯ್ತವೆ, ನಮ್ಮೆಲ್ಲರನ್ನೂ ಬಿಟ್ಟು ಹೊಂಟೋದಿಯಾ? ಏ ಸುಮ್ನಿರ ಎಲ್ಗೋದನು?
ಶುರು ಮಾಡ್ಕೊಂಡ್ರಿ ಅವ್ರಿಬ್ರುವೆ.
ಸುಮ್ನಿರ್ ನಿಂಗೇನ್ ಗೊತ್ತು ಎಷ್ಟು ಬೇಜಾರಾಯ್ತದೆ. ಅವಾಗ ಅವಾಗ ಬರ್ತಾರಕ್ಕ. ಸುಮ್ನಿರ್ ಬೇಜಾರ್ ಮಾಡ್ಕೋಬೇಡ ಪೂಜಾ, ನಂಗೂ ಬೇಜಾರಾಯ್ತದೆ.
ನೀನು ಹೋಗದೆ ಒಂದಲ್ಲ ಒಂದಿನ ಸುಮ್ಮನಿರು.
ನಾನ್ ಮಾತ್ರ ಮದ್ವೆಯಾಗ ಒಯ್ಕಿಲ್ಲ ಅಕ್ಕ, ಇಲ್ಲೇ ಇದ್ಬಿಡು ಬಾ, ಬಾವನು ಕರ್ಕ ಬಾ, ಇಲ್ಲೇ ಇರುವೆ. ಸುಮ್ನಿರವ, ಬೇಜಾರ್ ಮಾಡ್ಕೋಬೇಡ. ನೋಡ ನಂಗೂ ಒಳ ಬರ್ತದೆ ಈಗ.
ಹೋಳ ಕಾರ್ಯಕ್ರಮ ಈಗ ನಾನು ಬರ್ತೀನಿ ಅನ್ನ ಉಣ್ಬೇಕು. ಅದ್ಕ ಕೂತ್ಕೊಳ್ಳಿ ಇಬ್ರುವೆ. ನನಗಂತೂ ಯಾವ ಬೇಜಾರು ಆಯ್ತಿಲ್ಲ ಕಲೆ ಅಕ್ಕ.
ನಿಂಗೇನ್ ಗೊತ್ತು, ನೀನು ಯಾವಾಗ ಲಾಸ್ಟ್ ಲಾಸ್ಟ್ ಅಂತ ಅಲ್ಲೇ ಬಿದ್ದಿರ್ತಿದ್ದೆ. ನಾನು ಅಕ್ಕ ಜೊತೆಲೇ ಇರ್ತಿದ್ದೆ ಗೊತ್ತಾ, ನಂಗಂತೂ ಬೇಜಾರಾಯ್ತದೆ.
ನೀನು ಮದ್ವೆಗೆ ಹೋಗ್ಬಿಡು ಅವ್ರ ಮನೆಗೆ, ಬಾವಂಗ್ ತಮ್ಮ ಇದ್ದಾನಂತೆಲ್ಲ ಒಟ್ಟಿಗೆ ಇರೋರಂತೆ.
ಸುಮ್ನಿರ್ ಪುಟ್ಟ. ಏನ್ರವ ನಿಮ್ದು ಮೀಟಿಂಗು? ಏ ರೋಜಾ, ಇದ್ಯಾಕೆ ಇಲ್ಲಿ ಕೂತಿದಿ? ಹೋಗ್ ರೂಮ್ಗೆ. ಹೋಯ್ ಹಂಗ್ ಕೂತಿರೋದ್ ನೋಡಿಗ. ಯಾಕಿಬ್ರು ಅಲ್ಲೇ ಮಕ್ಕ ಗಂಟ ಹಾಕೊಂಡಿದ್ದೀರಿ?
ಬವ್ವ ಅಲ್ಲೇ ಅಳೋ ಕಾರ್ಯಕ್ರಮ ಶುರು ಆಗಬೇಕಂತೆ.
ಅಯ್ಯೋ ಹೋಗ್ರವ. ರೋಜಾ ಸುಮ್ನಿರು, ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಿ? ಮದುವೆಗೆ ಹೋಯ್ತಾಳಲ್ಲ ನಮ್ಮ ಅಕ್ಕ ಅಂತ ಖುಷಿ ಪಡ್ದಾನೆ ಬೇಜಾರು ಮಾಡ್ಕೊಂಡಿದ್ಯಾ? ಇಬ್ರು ಅವತ್ತಿಂದ ಬೇಜಾರು ಮಾಡ್ಕೊಂಡ್ ಮಾಡ್ಕೊಂಡು ಸುಮ್ನಿರಿ. ಎಲ್ಗೋದಳು ಏನ್ ಬೇರೆ ದೇಶಕ್ಕೆ ಹೋಯ್ತದಳ, ಬತ್ತೆ ಹತ್ತ ಹೇಳ್ಕೊಂಡು ಸುಮ್ನಿರು.
ಇವಳು ಮದುವೆ ಮಾಡಿ ಕಳಿಸ್ಬಿಡವ ಆತೆಗೆ.
ಅಲ್ಲ ಸತೀಶ, ಊಟ ಮಾಡ್ಕೋಗ್ ನೀನುವೆ.
ಮಾಡ್ತೀನಿ ತಡಿ.
ಹೋಗು ಪೂಜಾ ನೀನುವೆ. ನಾನು ಅಕ್ಕನ ಜೊತೆಲೆ ಊಟ ಮಾಡ್ತೀವಿ. ಹೋಗು, ಅವಳಗ ಅನ್ನ ಸಾರು ಕೊಡಕ್ಕಿಲ್ಲಕಂತೆ. ಬೆಲ್ಲನು ಬಾಳೆಹಣ್ಣು ಹಾಕಿ ಕೊಡ್ತೀನಿ ಅನ್ನವ. ಅವ ಹೋಗು, ಯಾರುಂಡರು? ನಾನು ಉಣ್ಣಕ್ಕೆಲ್ಲ ಸಾರು ಬಿಡ್ಕೊಟ್ರೆ ಉಣ್ಣದ್ ನಾನು. ಏ ಹೆಂಗಂದರ? ಆಯ್ತು ಹೋಗು, ಒಂಚೂರು ಬೇವ್ರು ಮಾಡ್ಕೊಂಡು ಹೋಗ್ ಸಾರ. ಬಕ್ಕ ಇಬ್ರು ಜೊತೆ ಊಟ ಮಾಡದ. ಹೋಗೋಗು ಒಳಗೆ. ಓ ಇದು ನೋಡಿಲಿ ಹೆಂಗ್ ಕೂತಿರದ, ರೂಮ ಕೂತ್ಕೊ ಊಟ ಮಾಡಾಗಿ. ಅದಕ್ಕೆ ಬನ್ನಿಲ್ಲಿ. ಹಾ ಬಂದೆ ಬಂದೆ. ಹೋಗು ರೋಜಾ ರೂಮ್ಗೆ, ಅದೇನು ಅಡಿಗೆ ಬರ್ತಾರೆ ನೋಡ್ತೀನಿ. ಅಪ್ಪ ಬೋಂದಿ ಎಷ್ಟು ತಂದಿದ್ಲಾ?
ಮೂರು ಕೆ ಜಿ ಕಣವ.
ಆಲೆ ಖಾಲಿನೇ ಮಾಡೋರು, ಇನ್ನೂ ಅವ್ರೆ ಊಟ ಮಾಡೋರು ಹೆಚ್ಚಾಗ ಹಾಕ್ಬಿಟ್ಟು.
ಅದಕ್ಕೆ ಬಂದಿನ ಖಾಲಿ ಆಗಾಗನದ್ಕೆ ಇನ್ನು ಕೂತವ್ರೆ ಊಟಕ್ಕೆ.
ಹಸಿನೂ ಇಲ್ವಾ?
ಇನ್ನು ಸಿ ಅವೇ ಎತ್ ಮಡಗಿದೆ, ಒಂದೇ ಸಲ ಹೆಚ್ಚಾಗ ಹಾಕ್ಬಿಡ್ತಾರೆ ಅಂತ.
ನೋಡ ಹಾಕೊಡೋಕೆ ಎಲ್ಲರಿಗೂ ಆಗಂಗೆ ಹೊಸಸಿನ ಹಾಕೊಡೋಗು, ಪಾಯಸ ಬಿಟ್ಕೊಡು ಹೆಚ್ಚಾಗಿ. ಯಾರು ಹಾಕ್ತಿದಾರ ಬೋಂದಿಯಾ?
ಯಾ ಗೌರಕ್ಕ.
ಹೋಗಾಯ್ತು ನೋಡ ಹಾಕೊಡೋಗು ಎಲ್ಲರಿಗೂ ಆಗಂಗೆ.
ಹ್ಞೂ ಬನ್ನಿ ಆಯ್ತು.
ಹೋಗ್ರವ, ಇನ್ನೇನ್ ಮಕ್ ಮಕ ನೋಡ್ತಾ ಕೂತಿದ್ದೀರಿ? ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.